ನಮಸ್ಕಾರ ಸ್ನೇಹಿತರೆ, ittigehemanth YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾನು ನಿಮ್ಮ ಗೆಳೆಯ ಹೇಮಂತ್. ಅತ್ಯಂತ ಕಿರಿಯ ವಯಸ್ಸಿನಲ್ಲಿಯೇ ರಾಜ್ಯದ ಬಿ ಜೆ ಪಿ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ವಿಜಯೇಂದ್ರ ಅವರ ಮುಂದೆ ಪಕ್ಷದ ಹಿರಿಯ ಹಾಗೂ ಕಿರಿಯ ನಾಯಕರನ್ನು ಸಮತೋಲನ ಮಾಡ್ತಕ್ಕಂಥ ಒಂದು ದೊಡ್ಡ ಸವಾಲು ಇದ್ದಿದ್ದು ಸಹಜ. ಬರಲಿರುವ ಲೋಕಸಭಾ ಚುನಾವಣೆಗೆ ಕರ್ನಾಟಕ ರಾಜ್ಯದಿಂದ ಇಪ್ಪತ್ತೈದು ಬಿ ಜೆ ಪಿ ಸಂಸದರನ್ನು ಆಯ್ಕೆ ಮಾಡಬೇಕೆಂಬುವ ಗುರಿಯನ್ನು ಹೊಂದಿರತಕ್ಕಂಥ ಬಿ ಜೆ ಪಿ ಪಕ್ಷಕ್ಕೆ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿ ನೇಮಕವಾದ ನಂತರ ಎದ್ದಿದ್ದಂತಹ ಬಂಡಾಯ ದೊಡ್ಡ ಒಂದು ತಲೆನೋವಾಗಿ ಪರಿಣಮಿಸಿತ್ತು. ತದನಂತರ ಪಕ್ಷದಲ್ಲಿ ರಾಜ್ಯ ಮಟ್ಟದ ಸ್ಥಾನಮಾನವನ್ನು ತನ್ನ ಆಪ್ತರಿಗೆ ವಿಜಯೇಂದ್ರ ಅವರು ನೀಡಿದ್ದಾರೆ ಎಂಬತಕ್ಕಂಥ ಒಂದು ಅಪವಾದ ವಿಜಯೇಂದ್ರ ಅವರ ಮೇಲೆ ಇತ್ತೀಚಿನ ದಿನಗಳಲ್ಲಿ ಬಂದಿದ್ದು ಸಹಜ. ಇಂಥ ಒಂದು ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರ ನೇಮಕ ಅತ್ಯಂತ ಮಹತ್ವವನ್ನು ಪಡೆದುಕೊಂಡಿತ್ತು. ಈ ಜಿಲ್ಲಾಧ್ಯಕ್ಷರ ನೇಮಕ ಮಾಡೋದಕ್ಕೋಸ್ಕರವಾಗಿ ಪ್ರತಿ ಜಿಲ್ಲೆಗೆ ತಂಡವನ್ನು ರಚಿಸಿ ಆ ತಂಡದ ಅಭಿಪ್ರಾಯವನ್ನು ರಾಜ್ಯದ ಬಿ ಜೆ ಪಿ ಘಟಕ ಸಂಗ್ರಹಿಸಿತ್ತು. ಅಂತಹ ದ ಜಿಲ್ಲಾ ಮಟ್ಟದ ತಂಡಗಳು ಬಿ ಜೆ ಪಿಯ ಜಿಲ್ಲಾಧ್ಯಕ್ಷರನ್ನಾಗಿ ನೇಮಕ ಮಾಡಲಿರುವ ಆಕಾಂಕ್ಷಿಗಳ ಪಟ್ಟಿ ದೊಡ್ಡ ಒಂದು ಪಟ್ಟಿಯನ್ನೇ ಕೊಟ್ಟಿತ್ತು. ಇಂಥ ಒಂದು ದೊಡ್ಡ ಪಟ್ಟಿಯಿಂದ ಜಿಲ್ಲೆಗೊಬ್ಬರ ಜಿಲ್ಲಾಧ್ಯಕ್ಷರ ನೇಕ ನೇಮಕ ಮಾಡ್ತಕ್ಕಂಥ ಒಂದು ದೊಡ್ಡ ಸವಾಲು ಬಿ ಜೆ ಪಿಯ ರಾಜ್ಯ ಘಟಕ, ಅದರಲ್ಲೂ ವಿಜಯೇಂದ್ರ ಅವರ ಮೇಲೆ ದೊಡ್ಡ ಸವಾಲಾಗಿ ಪರಿಣಮಿಸಿತ್ತು. ಜಿಲ್ಲಾಧ್ಯಕ್ಷರ ನೇಮಕದಲ್ಲೂ ಕೂಡ ವಿಜಯೇಂದ್ರ ಅವರು ತನ್ನ ಆಪ್ತರಿಗೆ ಸ್ಥಾನಮಾನ ಕೊಡುತ್ತಾರೆ ಅಂತಕ್ಕಂಥ ಮಾತು ರಾಜ್ಯ ಬಿ ಜೆ ಪಿ ವಲಯದಲ್ಲಿ ಇತ್ತೀಚೆಗೆ ಕೇಳಿಬರ್ತಾ ಇದ್ದಿದ್ದು ಸಹಜ. ಆದರೆ ಈ ಎಲ್ಲ ಊಹಾಪೋಹಗಳನ್ನು ಸುಳ್ಳುಗೊಳಿಸಿರ್ತಕ್ಕಂಥ ವಿಜಯೇಂದ್ರ ಅವರು ಇದೀಗ ಜಿಲ್ಲಾಧ್ಯಕ್ಷರ ನೇಮಕದಲ್ಲಿ ಅತ್ಯಂತ ಜಾಣ್ಮೆಯ ನಡೆಯನ್ನು ಪ್ರದರ್ಶಿಸಿದ್ದಾರೆ ಎಂದಲೇ ಹೇಳ್ಬೋದು. ಜಿಲ್ಲಾಧ್ಯಕ್ಷರುಗಳ ನೇಮಕದಲ್ಲಿ ವಿಜಯೇಂದ್ರ ಅವರು ಈ ಬಾರಿ ಪಕ್ಷದ ಹಿರಿಯರು ಹಾಗೂ ಸಂಘದ ಹಿರಿಯರ ಮಾತಿಗೆ ಮಣೆ ಹಾಕಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ ಸ್ನೇಹಿತರೆ. ಮೂವತ್ತೊಂಬತ್ತು ಸಂಘಟ ಸಂಘಟನಾತ್ಮಕ ಜಿಲ್ಲೆಗಳಿಗೆ ಜಿಲ್ಲಾಧ್ಯಕ್ಷರನ್ನು ನೇಮಕ ಮಾಡಿರ್ತಕ್ಕಂಥ ವಿಜಯೇಂದ್ರ ಅವರು ಒಂಬತ್ತು ಜಿಲ್ಲೆಗಳ ಅಧ್ಯಕ್ಷರನ್ನು ಹಾಗೆಯೇ ಅದೇ ಪದವಿಯಲ್ಲಿ ಮುಂದುವರಿಸಿದ್ದಾರೆ.
ಅತ್ಯಂತ ಅಳೆದು ತೂಗಿ ಸಂಘ ಹಾಗೂ ಹಿರಿಯರ ಮಾತಿಗೆ ಬೆಲೆ ಕೊಟ್ಟು ಈ ಬಾರಿಯ ಜಿಲ್ಲಾಧ್ಯಕ್ಷರ ನೇಮಕ ಆಗಿದೆ ಅಂತಕ್ಕಂಥ ಭಾವನೆ ಇಡೀ ಬಿ ಜೆ ಪಿ ವಲಯದಲ್ಲಿ ಕಂಡುಬರ್ತಾ ಇದೆ. ತಮ್ಮ ಅತ್ಯಂತ ಆಪ್ತರಾದ rudresh ಗೌಡ ಹಾಗೂ tammeshgowda ರಂತಹ ಅತ್ಯಾಪ್ತರನ್ನು ಕೂಡ ಈ ಬಾರಿಯ ಅಧ್ಯಕ್ಷ ಸ್ಥಾನದಿಂದ ದೂರ ಇಡುವ ಮೂಲಕ ವಿಜಯೇಂದ್ರ ಅವರ ಮೇಲೆ ಬಂದಿದ್ದಂತಹ ಆಪಾದನೆಯನ್ನು ಅತ್ಯಂತ ಸೂಕ್ಷ್ಮವಾಗಿ ತಳ್ಳಿಹಾಕಿದ್ದಾರೆ. ಈ ಬಾರಿಯ ಜಿಲ್ಲಾಧ್ಯಕ್ಷರ ನೇಮಕದಲ್ಲಿ ತನ್ನ ಅತ್ಯಾಪ್ತರನ್ನು ಕೂಡ ಒಂದು ಅಧ್ಯಕ್ಷ ಸ್ಥಾನದಿಂದ ದೂರ ಇಡಲಾಗಿದೆ ಎಂಬುದೇ ಈಗಿರ್ತಕ್ಕಂಥ ಸತ್ಯವಾದ ಮಾತಾಗಿದೆ. ಪಕ್ಷದ ಅನೇಕ ಹಿರಿಯ ಮುಖಂಡರಿಗೆ ಈ ಬಾರಿ ಜಿಲ್ಲಾಧ್ಯಕ್ಷ ಸ್ಥಾನವನ್ನು ಕೊಡೋದ್ರ ಮೂಲಕ ಮಾಜಿ ಶಾಸಕರಾದಂಥ ಎಲ್ ನಾಗೇಂದ್ರ, ಹಾಲಿ ಜಯನಗರ ಶಾಸಕ ರಾಮಮೂರ್ತಿ, ಅದೇ ರೀತಿ ಶಿವರಾಜ್ ಪಾಟೀಲ್, ಹಾಗೆ ಹಾವೇರಿ ಜಿಲ್ಲೆಗೆ ಅರುಣ್ ಕುಮಾರ್ ಪೂಜಾರ್, ಮಾಜಿ ಶಾಸಕ ನಿರಂಜನ್ ಇಂಥವರ ನೇಮಕ ಮಾಡೋದ್ರ ಮೂಲಕ ವಿಜಯೇಂದ್ರ ಅವರು ಅತ್ಯಂತ ಜಾಣ್ಮೆಯಾದ ಜಾಣ್ಮೆಯ ಹೆಜ್ಜೆಯನ್ನು ಇಟ್ಟಿದ್ದಾರೆ ಅಂತಲೇ ಈಗ ರಾಜ್ಯ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಆಶ್ಚರ್ಯಕರ ವಿಷಯ ಅಂದರೆ, ಈ ಬಾರಿ ಬೆಂಗಳೂರು ನಗರದ ವ್ಯಾಪ್ತಿಯ ಪಕ್ಷದ ಯಾವುದಾದರೂ ಒಂದು ಸ್ಥಾನಮಾನವನ್ನು ತನ್ನ ಮಗನಿಗೆ ಕೊಡಿಸಬೇಕು ಅಂತ ಮಹತ್ವಾಕಾಂಕ್ಷೆಯನ್ನು ಹೊಂದಿದ್ದಂತಹ ಸೋಮಣ್ಣ ಅವರಿಗೆ ಅವರ ಪುತ್ರ ಅರುಣ್ ಸೋಮಣ್ಣನವರನ್ನು ಕೂಡ ಈ ಬಾರಿಯ ಜಿಲ್ಲಾಧ್ಯಕ್ಷರ ನೇಮಕದಿಂದ ದೂರ ಇಡೋದ್ರ ಮೂಲಕ ವಿಜಯೇಂದ್ರ ಅವರು ಅತ್ಯಂತ ಸೂಕ್ತವಾದ ಹೆಜ್ಜೆಯನ್ನು ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಪಕ್ಷದ ಜಿಲ್ಲಾವಾರು ನಾಯಕರ ಅಭಿಪ್ರಾಯವನ್ನು ಸಂಗ್ರಹಿಸಿ, ಅದೇ ರೀತಿ ಜಿಲ್ಲೆಯ ಪ್ರಮುಖ ಕಾರ್ಯಕರ್ತರ ಅಭಿಪ್ರಾಯಗಳನ್ನು ಸಂಗ್ರಹಿಸಿ, ಅನೇಕ ವರ್ಷಗಳಿಂದ ಯಾವುದೇ ಸ್ಥಾನಮಾನದ ಆಕಾಂಕ್ಷೆಯನ್ನು ವ್ಯಕ್ತಪಡಿಸದೆ ಪಕ್ಷಕ್ಕಾಗಿ, ಸಂಘಟನೆಗಾಗಿ ತಮ್ಮ ಜೀವನವನ್ನು ಸಾಗಿಸಿದ್ದಂತಹ ಅನೇಕ ಕಾರ್ಯಕರ್ತರುಗಳಿಗೆ ಈ ಬಾರಿ ಜಿಲ್ಲಾಧ್ಯಕ್ಷರ ನೇಮಕದ ನೇಮಕದಲ್ಲಿ ಒಂದು ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು ಇಡೀ ಭಾರತೀಯ ಜನತಾ ಪಕ್ಷದ ಕರ್ನಾಟಕ ವಲಯದಲ್ಲಿ ಉತ್ತಮ ಪ್ರಶಂಸೆಗೆ ಪಾತ್ರವಾಗಿದೆ ಅಂತಲೇ ಹೇಳ್ಬೋದು. ಜಿಲ್ಲಾಧ್ಯಕ್ಷರ ನೇಮಕದಲ್ಲಿ ಅನೇಕ ಹೊಸ ಮುಖಗಳಿಗೆ ಅವಕಾಶ ಕೊಟ್ಟಿರ್ತಕ್ಕಂಥ ಬಿ ವೈ ವಿಜಯೇಂದ್ರ ಅವರು ಅದೇ ರೀತಿ ಪಕ್ಷದ ಹಿರಿಯ ನಾಯಕರಿಗೂ ಕೂಡ ಅಷ್ಟೇ ಸಮಾನವಾದ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ತನ್ನ ಅತ್ಯಂತ ಜಾಣ್ಮೆಯ ಸಂಘಟನಾ ಶಕ್ತಿಯಿಂದಲೇ ತಾವು ರಾಜ್ಯಾಧ್ಯಕ್ಷರಾಗಿ ನೇಮಕವಾದ ನಂತರ ರಾಜ್ಯದಲ್ಲಿ ಎದ್ದಿದ್ದಂತಹ ಬಂಡಾಯವನ್ನು ಬಹಳ ಮಟ್ಟಿಗೆ ಕಡಿಮೆಗೊಳಿಸೋದ್ರಲ್ಲಿ ವಿಜಯೇಂದ್ರ ಅವರು ಯಶಸ್ವಿಯಾಗಿದ್ದಾರೆ ಅಂತಲೇ ಹೇಳ್ಬೋದು.
ಪಕ್ಷದ ಹಿರಿಯ ನಾಯಕರಾದ vsomanna ಹಾಗೂ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ವಿಚಾರದಲ್ಲಿ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ಮಾಧ್ಯಮಗಳ ಮುಂದೆ ಎಂದೂ ಕೂಡ ನೀಡದೆ ಅವರ ಇಬ್ಬರ ಒಂದು ವಿಷಯವನ್ನು ಹೈಕಮಾಂಡ್ ಗಮನಕ್ಕೆ ತರೋದ್ರ ಮೂಲಕ ತಮ್ಮ ಅತ್ಯಂತ ಜಾಣ್ಮೆಯ ಪ್ರದರ್ಶನವನ್ನು ಬಿ ವೈ ವಿಜಯೇಂದ್ರ ಅವರು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. B Y B Y Vijayendra ಅವರ ಸಂಘಟನೆಗೆ ಅಡ್ಡಿಪಡಿಸ್ತಾ ಇರ್ತಕ್ಕಂಥ ಬಸವನಗೌಡ ಪಾಟೀಲ್ ಅವರ ಯತ್ನಾಳ್ ಅವರನ್ನು ರಾಜ್ಯ ರಾಜಕಾರಣದಿಂದ ದೂರ ಮಾಡಿ ಉತ್ತರ ಕರ್ನಾಟಕದ ಯಾವುದಾದರೂ ಒಂದು ಲೋಕಸಭಾ ಕ್ಷೇತ್ರದಿಂದ ಅವರನ್ನು ಅಭ್ಯರ್ಥಿ ಮಾಡೋದ್ರ ಮೂಲಕ ಅಥವಾ ಶೀಘ್ರದಲ್ಲೇ ನಡೀತಿರ್ತಕ್ಕಂಥ Rajyasabha ಗೆ ಸೋಮ ಯತ್ನಾಳ್ ಅವರನ್ನು ಆಯ್ಕೆ ಮಾಡೋದ್ರ ಮೂಲಕ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿಯನ್ನು ಹೊಡಿತಕ್ಕಂಥ ಪ್ರಯತ್ನವನ್ನು ಇದೀಗ ವಿಜಯೇಂದ್ರ ಅವರು ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನಿನ್ನೆ ಪ್ರಕಟಗೊಂಡ ಜಿಲ್ಲಾಧ್ಯಕ್ಷರ ಪಟ್ಟಿಯ ನಂತರ ಇಡೀ ರಾಜ್ಯದ ಮೂವತ್ತೊಂಬತ್ತು ಸಂಘಟನಾತ್ಮಕ ಜಿಲ್ಲೆಯಿಂದಲೂ ಕೂಡ ಒಂದೇ ಒಂದು ಅಪಸ್ವರದ ಮಾತು ಕೇಳಿ ಬರದೇ ಇರೋದು ಬಿ ವೈ ವಿಜಯೇಂದ್ರ ಅವರ ಬುದ್ಧಿವಂತಿಕೆಗೆ ಹಿಡಿದ ಕನ್ನಡಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹೀಗೆ ತನ್ನ ಅಪ್ಪನ ಗರಡಿಯಲ್ಲಿ ರಾಜಕೀಯದ ವಿವಿಧ ಪಟ್ಟುಗಳನ್ನು ತಿಳಿದುಕೊಂಡು ತನ್ನ ತಂದೆಯನ್ನೇ ಮೀರಿಸ್ತಕ್ಕಂಥ ಒಂದು ಮಗನಾಗಿ ಇದೀಗ ವಿಜಯೇಂದ್ರ ಅವರು ಹೊರಹೊಮ್ಮಿದ್ದಾರೆ ಅಂತಲೇ ಹೇಳ್ಬೋದು. ಪಕ್ಷದಲ್ಲಿರ್ತಕ್ಕಂಥ ಬಂಡಾಯವನ್ನು ಅತ್ಯಂತ ಸೂಕ್ಷ್ಮವಾಗಿ ಶಮನಗೊಳಿಸೋದ್ರ ಮೂಲಕ ತಮ್ಮ ಮುಂದಿನ ಗುರಿ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಿಂದ ಇಪ್ಪತ್ತೈದು ಬಿ ಜೆ ಪಿ ಸಂಸದರನ್ನು ಆಯ್ಕೆ ಮಾಡಿಕೊಳ್ಬೇಕು ಅಂತಕ್ಕಂಥ ಗುರಿಯನ್ನು ಸಾಧಿಸುವ ನಿಟ್ಟಿನಲ್ಲಿ ಪಕ್ಷದ ಸಂಘಟನೆಯಲ್ಲಿ ತೊಡಗಿರುವ ವಿಜಯೇಂದ್ರ ಅವರು ಈ ಒಂದು ಚುನಾವಣೆಯಲ್ಲಿ ಯಶಸ್ವಿ ಆಗ್ತಾರಾ ಕಾದು ನೋಡೋಣ ಸ್ನೇಹಿತರೆ. ಇದಿಷ್ಟಾಗಿತ್ತು ಇವತ್ತಿನ ನನ್ನ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಾವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ittigehemanth ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು. ಶುಭ ದಿನ.